ಇವತ್ತಿನ ಟ್ರೆಂಡು, ಇವತ್ತಿನ ಸಿನಿಮಾಗಳು ಬರ್ತಾ ಇರೋ ಸಿನಿಮಾಗಳು ನೋಡ್ತಾ ಇದ್ರೆ ಪ್ರತಿ ವರ್ಷ ನಾವು ನೋಡ್ದಂಗೆ ಈ ಸೆನ್ಸಾರ್ ಆಗಿದ್ದು ಎಷ್ಟು ಸಿನಿಮಾ ಸೆನ್ಸಾರ್ ಆಗುತ್ತೆ ಕನ್ನಡ ಸಿನಿಮಾಗಳು ಅಂತ ನೋಡಿದಾಗ ಹತ್ತತ್ರ ಮುನ್ನೂರೈವತ್ತರಿಂದ ನಾನ್ನೂರು ಸಿನಿಮಾಗಳು ಸೆನ್ಸಾರ್ ಆಗ್ತಿದೆ. ಒಂದೊಂದು ಸರಿ ಅನಿಸುತ್ತೆ ನಮ್ಮ ಕನ್ನಡ ಆಡಿಯನ್ಸ್ಗೆ, ಕನ್ನಡ ಜನಕ್ಕೆ ಇರೋ ಜನಕ್ಕೆ ನೋಡಿದಾಗ ಇಷ್ಟೊಂದು ಸಿನಿಮಾಗಳು ಬೇಕಾ ಅಂತ ಒಂದೊಂದು ಸರಿ ಅನಿಸುತ್ತೆ ಅದು. ಬಟ್ ಓವರಾಲ್ ಡೆವಲಪ್ಮೆಂಟ್ ನೋಡಿದಾಗ ಅದು ಸಿನಿಮಾಗಳಿಗಿರೋ ಪ್ಲಾಟ್ಫಾರ್ಮು ಬೇರೆ ಬೇರೆ ಪ್ಲಾಟ್ಫಾರ್ಮು ಬೇರೆ ಬೇರೆ ಎಲ್ಲೆಲ್ಲಿ ನೋಡ್ಬೋದು ಅಂತ ಅಂತೆಲ್ಲ ನೋಡಿದಾಗ ಅಷ್ಟು ಸಂಖ್ಯೆ ಓಕೆ ಅಂತ ಅನ್ಸ ಅನಿಸುತ್ತೆ ನನಗೆ. ಯಾಕಂದರೆ ಮೊದಲೇನಾಗ್ತಿತ್ತು, ಥಿಯೇಟ್ರ್ ಮೇಲೇ ಡಿಪೆಂಡ್ ಆಗಬೇಕಾಗಿತ್ತು. ಒಂದು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸಾಗಿ ಜನ ನೋಡಬೇಕಾಗಿತ್ತು. ಜಾಸ್ತಿ ಸಿನಿಮಾಗಳು ಬರ್ತಾ ಬರ್ತಾ ಏನಾಗುತ್ತೆ, ಒಂದರಿಂದ ಒಂದು ಬಂದಾಗ ಒಂದು ಚೆನ್ನಾಗಿ ಓಡ್ತಾ ಇರೋ ಸಿನಿಮಾನ ತೆಗೆದಾಕ್ತಾರೆ ಅನ್ನೋಂಥದ್ದು ಒಂದು ಸಿನಿಮಾಗೆ ಅನ್ಯಾಯ ಆಗ್ತಿತ್ತು. ಯಾವ ಸಿನಿಮಾಗೂ ಜಸ್ಟಿಫೈ ಆಗಲ್ಲ ಅನ್ನೋಂಥದ್ದು ಇರ್ತಿತ್ತು, ಎಕ್ಸೆಪ್ಟ್ ಸ್ಟಾರ್ ಫಿಲಮ್ಸ್, ಏನು ಸ್ಟಾರ್ ಹಾಕ್ಕೊಂಡು ಸಿನಿಮಾ ಮಾಡ್ತಾರೆ ಅದು ಬಿಟ್ಟು. ಬಟ್ ಅದರ್ವೈಸ್ ಅದು ಬಿಟ್ಬಿಟ್ರೆ ಇವತ್ತು ಅವತ್ತೇನಾಗಿತ್ತು, ಮೊದಲು ಹಿಂದೆ ಕಡಿಮೆ ಸಿನಿಮಾಗಳು ಬರ್ತಾ ಇದ್ದ ಕಾಲದಲ್ಲಿ ಥಿಯೇಟ್ರೇ ಒಂದೇ ಇದ್ದಿದ್ದು ಅವಾಗ. ಬಟ್ ಇವತ್ತು ಹಂಗಾಗ್ತಿಲ್ಲ. ಟಿ ವಿ ಚಾನಲ್ಗಳು ಸುಮಾರಿದೆ, ಹತ್ತಾರು ಟಿ ವಿ ಚಾನಲ್ಗಳಿದೆ, ಆಮೇಲೆ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಇದೆ ಸುಮಾರು. ಸೊ ಅದಲ್ಲದೇನೂ ಎಷ್ಟೊಂದು ಈವನ್ ಯೂಟ್ಯೂಬು ಆ ಥರದ್ದು ಈ ಥರದ್ದು ಎಲ್ಲೋ ಒಂದು ಕಡೆ ನೋಡ್ತಾರೆ, ಚಿಕ್ಕದಾಗಲಿ ದೊಡ್ಡದಾಗಲಿ. ಅದು ಸಂಖ್ಯೆ ತುಂಬ ದೊಡ್ಡದು ಅಂತ ಅನ್ನಿಸ್ತಿಲ್ಲ ನನಗೆ. ಬಟ್ ಸುಮಾರು ಸಿನಿಮಾಗಳು ಥಿಯೇಟ್ರಿಕಲ್ಗೆ ಮಾಡೋಂಥ ಸಿನಿಮಾಗಳನ್ನು ಆ ಥಿಯೇಟ್ರಿಕಲ್ ಅಂತ ಹೇಳ್ಕೊಂಡು ಒಂದು ಸಬ್ಸಿಡಿ ಆಸೆಗೆ ಮಾಡ್ತಾರಲ್ಲ, ಏನೋ ಒಂದು ಸುತ್ತೋದಿದೆಯಲ್ಲ, ಅದು ಸರಿ ಹೋಗ್ತಿಲ್ಲ ಅಂತ ಅನಿಸುತ್ತೆ. ಆದರೆ ನನ್ನ ಲೆಕ್ಕದಲ್ಲಿ ನೋಡೋದಾದ್ರೆ ಇವತ್ತಲ್ಲ ಅವತ್ತಿಂದನೂ ಸಬ್ಸಿಡಿ ಉದ್ದೇಶ ಏನಿತ್ತು, ಸಬ್ಸಿಡಿ ಪ್ರಾರಂಭ ಮಾಡಿದ್ದು ರಾಮಕೃಷ್ಣ ಹೆಗ್ಡೆ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾಗ ಸಬ್ಸಿಡಿ ಪ್ರಾರಂಭ ಮಾಡಿದ್ದು ಯಾವ ಕಾರಣಕ್ಕೆ? ಸೊ ಇಂಡಸ್ಟ್ರಿ ಸಂಪೂರ್ಣವಾಗಿ ಮಡ್ರಾಸಲ್ಲಿತ್ತು. ಇಂಡಸ್ಟ್ರಿಯನ್ನು ಕರ್ನಾಟಕಕ್ಕೆ ಕರ್ಕೊಂಬರ್ಬೇಕು, ಕರ್ನಾಟಕದಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗಬೇಕು, ಕರ್ನಾಟಕದಲ್ಲಿ ಸಿನಿಮಾಗಳು ತಯಾರಾಗಬೇಕು ಅನ್ನೋ ಕಾರಣಕ್ಕೆ ಏನು ಮಾಡಿದ್ರು, ಸ್ಟಾರ್ಟ್ ಆಗಿದ್ದದು. ಅದು ಸಬ್ಸಿಡಿಯನ್ನು ಪ್ರಾರಂಭ ಮಾಡಿದ್ದ ಇಂಡಸ್ಟ್ರಿನ ಕರ್ನಾಟಕಕ್ಕೆ ತರಬೇಕು ಅಂತ ಐವತ್ತು ಸಾವಿರ ರೂಪಾಯಿ ಶುರು ಮಾಡಿದ್ರು. ಸೊ ಆ ಐವತ್ತು ಸಾವಿರ ರೂಪಾಯಿ ಆ ಕಾಲದಲ್ಲಿ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾ ಮಾಡೋರಿಗೆ ತುಂಬ ಹೆಲ್ಪ್ ಆಗ್ತಿತ್ತು. ಆ್ಯಕ್ಚುಲಿ ಸಿನಿಮಾ ಮಾಡೋರಿಗೆ ಎಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಇರ್ತಿಲ್ಲ. ಆ ಸಬ್ಸಿಡಿನ ಆಧಾರವಾಗಿ ಇಟ್ಕೊಂಡು ಅವಾಗ ಯಾವ ಯಾವ ಥರ ನಡೀತಾ ಇತ್ತು ಅಂದರೆ, ಪ್ರೀಮಿಯರ್ ಸ್ಟುಡಿಯೋ ಬಸವರಾಜಯ್ಯ ಅವರು ಏನು ಮಾಡ್ತಿದ್ರು, ಅಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಲ್ಯಾಬ್ ಇತ್ತು, ಡಬ್ಬಿಂಗ್ ಥಿಯೇಟ್ರ್ ಇತ್ತು, ಎಡಿಟಿಂಗ್ ಇತ್ತು, ಶೂಟಿಂಗ್ ಫ್ಲೋರ್ ಇತ್ತು, ಕ್ಯಾಮ್ರಾಗಳಿತ್ತು, ಔಟ್ಡೋರ್ ಯೂನಿಟ್ ಇತ್ತು, ಆ್ಯಂಡ್ ಎಲ್ಲ ಫೆಸಿಲಿಟಿ. ಒಂದು ಸಿನಿಮಾ ಆಗೋದಕ್ಕೆ ಏನೇನು ಬೇಕೋ ಅಷ್ಟನ್ನು ಅಲ್ಲಿ ಸಿಗ್ತಾಯಿತ್ತು, except negative. Black and white negative ಸಿಗ್ತಿರ್ಲಿಲ್ಲ. Black and white negative ಏನಾಗ್ತಿತ್ತು, ಅಲ್ಲಿ ಅದು ಹೊರಗಡೆಯಿಂದ ಬರಬೇಕಾಗಿತ್ತು. ಬಂದಿದ್ದನ್ನು ಇಲ್ಲಿ ಊಟಿನಲ್ಲಿ ಅದನ್ನು ರೋಲ್ ಜಂಬೋ ರೋಲಿಂದ ಇದು ಮಾಡ್ತಿದ್ರು, ಹಿಂದೂಸ್ತಾನ್ ಫೋಟೋ ಫಿಲಿಮ್ಸ್ ಹಾಂ ಜಂಬೋ ರೋಲಿಂದ ಇದು ಮಾಡ್ಕೊಂಡು ಮಾಡಿ ಈ ಕಡೆಗೆ ಸಪ್ಲೈ ಮಾಡ್ತಿದ್ರು. ಸೊ ನೆಗೆಟಿವು ಒಂದು ಬಿಟ್ಬಿಟ್ಟು ಉಳಿದಿದ್ದೆಲ್ಲನೂ ನೆಗೆಟಿವ್ ಪಾಸಿಟಿವ್ ಬಿಟ್ಟು ಉಳಿದಿದ್ದೆಲ್ಲ ಅಲ್ಲಿ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಸಿಗ್ತಾಯಿತ್ತು. ಸೊ ಅವಾಗ ಏನು ಮಾಡ್ತಿದ್ರು, ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿನ ಅವ್ರು ಬರೆಸ್ಕೊಂಡು ಸೊ ನಮಗೆ ಒಂದು ಸಿನಿಮಾ ಮಾಡೋಕ್ಕೆ ಏನೇನು ಫೆಸಿಲಿಟಿ ಬೇಕೋ ಅಷ್ಟು ಫೆಸಿಲಿಟಿ ಕೊಡ್ತಾಯಿದ್ರು. ಇನ್ಕ್ಲೂಡಿಂಗ್ ಒಂದಷ್ಟು ಜನ ಟೆಕ್ನಿಷಿಯನ್ಗೆ ಅಲ್ಲಿ ರೂಮೇ ಕೊಡೋರು ಸ್ಟುಡಿಯೋದಲ್ಲಿ. ಅವಾಗ ಏನಾಗ್ತಿತ್ತು, ನಮಗೆ ಮೇಜರ್ ಇನ್ವೆಸ್ಟ್ಮೆಂಟ್ ಇತ್ತಲ್ಲ, ದುಡ್ಡು ಕೊಡಲೇಬೇಕಾಗಿದ್ದಂಥದ್ದು, ಕ್ಯಾಮ್ರಾ ಬಾಡಿಗೆ ಆತ ಅದೆಲ್ಲ ತಪ್ಪೋಗ್ತಿತ್ತು ನಮಗೆ. ಸೊ ಅವಾಗ ಏನಾಗಿತ್ತು, ಆರ್ಟಿಸ್ಟ್ಗಳಿಗೆ ಒಂದಷ್ಟು ದುಡ್ಡು, ಕಾಸ್ಟ್ಯೂಮ್ಗೆ ಒಂದಷ್ಟು ದುಡ್ಡು, ಮತ್ತು ಊಟ ತಿಂಡಿ ನೋಡ್ಕೊಂಡ್ಬಿಟ್ಟು ಆ ಸ್ಟುಡಿಯೋದಲ್ಲೇ ಇದ್ಕೊಂಡು ಒಂದು ಸಿನಿಮಾ ಮಾಡ್ಕೊಂಡು ಈಚೆ ಬರ್ಬೋದಾಗಿತ್ತು. ಸಬ್ಸಿಡಿ ಅಡ ಇಟ್ಬಿಟ್ಟು ಮಾಡ್ಕೊಂಬರೋದು. ಸಬ್ಸಿಡಿ ಪಾಪ ಯಾವಾಗ ಬರ್ತಿತ್ತು ಅವಾಗ ಅವರು ಸ್ಟುಡಿಯೋದವ್ರು ತೊಗೋತಿದ್ರು. ಆ ತುಂಬ ಸಿನಿಮಾಗಳನ್ನು ಮಾಡೋಕ್ಕೆ ಅನುಕೂಲನೂ ಆಯ್ತು ಅವಾಗ. ತುಂಬ ಜನ ಸಿನಿಮಾಗಳು ಆ ಥರದ್ದು ಮಾಡ್ದದು. ಸೊ ಅದು ಇಂಡಸ್ಟ್ರಿ ಬರೋಕ್ಕೆ ತುಂಬ ಅನುಕೂಲ ಆಗಿತ್ತು ಸಬ್ಸಿಡಿ. ಆ ಸಬ್ಸಿಡಿ ಅದು ಉದ್ದೇಶನೂ ಚೆನ್ನಾಗಿತ್ತು, ಅದು ಅದು ಅವಾಗ ಸಫಲನೂ ಆಯಿತು. ಇಂಡಸ್ಟ್ರಿ ಗ್ರ್ಯಾಜುಯಲಾಗಿ ಅಲ್ಲಿಂದ ಇಲ್ಲಿಗೆ ಬಂತು. ಅಲ್ಲ, ಬೇಸಿಕಲಿ ಆಗಿ ನೋಡಿದ್ರೆ ಬರೀ ಸಬ್ಸಿಡಿ ಆಸೆಗೆ ಬರಲಿಲ್ಲ ಅದು. ದೊಡ್ಡ ದೊಡ್ಡ ಸಿನಿಮಾ ಮಾಡೋರು, ಕಲರ್ ಫಿಲ್ಮ್ ಮಾಡೋರು, ಅವ್ರ ಐವತ್ತು ಸಾವಿರಕ್ಕೋಸ್ಕರ ಇಲ್ಲಿ ಬರೋ ಅವಶ್ಯಕತೆನೂ ಇರಲಿಲ್ಲ ಅವತ್ತು. ಸೊ ಆದ್ರೂ ಇಂಡಸ್ಟ್ರಿನೇ ಈ ಕಡೆಗೆ ಬರೋ ಥರ ಇತ್ತು ಅವಾಗ. ಯಾಕೆಂದರೆ ಅದೊಂದು ಮಡ್ರಾಸಿಂದ ಎಲ್ಲರಿಗೂ ಬೇರೆ ಬೇರೆ ಮಲಯಾಳಂನವ್ರಿಗೆ ಕೇರಳಕ್ಕೆ ಹೋಗ್ಬೇಕು ಅಂತಿತ್ತು, ಆಂಧ್ರದವ್ರಿಗೆ ಆಂಧ್ರಾಗೆ ಹೋಗ್ಬೇಕು ಅಂತಿತ್ತು, ತೆಲುಗಿನವ್ರಿಗೆ, ಕನ್ನಡದವ್ರಿಗೆ ಅದೇ ಥರ ಅಂತು. ಸೊ ಅದ್ರ ನಿಜವಾಗ್ಲೂ ಸಬ್ಸಿಡಿ ಇಲ್ಲದೇ ಇದ್ರೂ ಇಂಡಸ್ಟ್ರಿ ಆಯಾ ಭಾಷೆಗೆ ಬಂದ್ಬಿಡ್ತಿತ್ತು, ಆಯಾ ಸ್ಟೇಟಿಗೆ ಬರ್ತಿತ್ತು, ಅದರಲ್ಲಿ ಡೌಟೇ ಇಲ್ಲ ಅದು. ಸೊ ಸಬ್ಸಿಡಿ ಬಂದಾಗ ಇನ್ನೂ ಸ್ವಲ್ಪ ಹೆಲ್ಪ್ ಆಯಿತು. ಜೊತೆಗೆ ಅವಾಗ ಶಂಕರ್ ನಾಗ್ ಅವರು ಸ್ಟುಡಿಯೋ ಶುರು ಮಾಡಿದ್ರು ಫಸ್ಟ್, ರೆಕಾರ್ಡಿಂಗು ಸ್ಟುಡಿಯೋ ಮಾಡಿದ್ದು, ಮತ್ತು ರೆಕಾರ್ಡಿಂಗ್ ಕೂಡ ಇಲ್ಲೇ ಶುರುವಾಯಿತು ಅವ್ರು ಮಾಡಿದ್ದು. ಅದು ಅನುಕೂಲ ಆಯ್ತು, ಅದು ಒಂದಷ್ಟು ವರ್ಷ ಅದು ಅನುಕೂಲ ಆಯಿತು. ಬಟ್ ಇಂಡಸ್ಟ್ರಿ ಬಂದು ಇಲ್ಲೇ ನೆಲೆಗೊಂಡ ಮೇಲೆ ಸಿನಿಮಾ ಬಡ್ಜೆಟ್ ಮಾತೆತ್ತಿದ್ರೆ ಇಷ್ಟು ಕೋಟಿ ಅಷ್ಟು ಕೋಟಿ ಅಂತ ಅಂತಿರ್ಬೇಕಾದ್ರೆ, ಸೊ ಅಷ್ಟು ದೊಡ್ಡ ಬೆಳೆದು ನೆಲೆ ನಿಂತು ಇಲ್ಲಿ ಸಿನಿಮಾಗಳು ಇಷ್ಟೊಂದು ಮುನ್ನೂರು ನಾನ್ನೂರು ಸಿನಿಮಾ ಆಗ್ತಾ ಇರಬೇಕಾದ್ರೆ ಸಬ್ಸಿಡಿ ಯಾವ ಅರ್ಥದಲ್ಲಿ ಕೊಡ್ತಾ ಇದ್ದಾರೆ, ಯಾಕೆ ಕೊಡ್ತಾ ಇದ್ದಾರೆ ಅಂತ ನನಗಿನ್ನೂ ಗೊತ್ತಾಗ್ತಿಲ್ಲ. ಸಬ್ಸಿಡಿ ಅವಶ್ಯಕತೆ ಇವತ್ತಿಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗಿಲ್ಲ. ಆ ಸಬ್ಸಿಡಿ ದುಡ್ಡಿಂದನೇ ಸಿನಿಮಾ ಮಾಡಬೇಕು ಅಂತ ತುಂಬ ಜನ ಏನು ಬರ್ತಿಲ್ಲ. ಹೌದು, ಸಬ್ಸಿಡಿ ಆಸೆ ಇಟ್ಕೊಂಡು ಇನ್ನೇನೋ ಮಾಡಿಕೊಂಡು ಈ ಸಿ ಅವಾರ್ಡ್ಗಳಿಗೆ ಲಾಬಿ ಮಾಡ್ತಾರೆ ಅಂತ ಹೇಳಿದ್ನಲ್ಲ, ಅವಾರ್ಡಿಗೆ ಲಾಬಿ ಮಾಡೋರೆಲ್ಲ ಈ ಸಬ್ಸಿಡಿ ದುಡ್ಡಿಗೆ ಬರೋವಂಥವ್ರು. ಅದನ್ನ ನಂಬ್ಕೊಂಡು ಅದರಲ್ಲೇ ಏನೋ ಮಾಡಿಬಿಟ್ಟು ಕೆಟ್ಟದಾಗ ಮಾಡಿ ಎಲ್ಲೋ ಅದನ್ನ ಒಪ್ಪಿಸ್ಬಿಟ್ಟು ಸಬ್ಸಿಡಿ ತೊಗೊಳ್ಳೋಂಥದ್ದು ಆಗ್ತಿದೆ. ಅಂಥವ್ರನ್ನ ಬಿಟ್ಬಿಟ್ರೆ ಇನ್ನು ಉಳಿದವ್ರು ತುಂಬ ಜನ ಅತ್ಯಂತ ಹೊರಗಡೆಯಿಂದ, ಇಂಡಸ್ಟ್ರಿಯಿಂದ ಹೊರಗಡೆ ಇರೋರು, ಅವರೇನು ಪ್ರಾಪರಾಗಿ ಇಲ್ಲಿ ಟ್ರೈನ್ ಆಗಿಲ್ಲದೆ ಇದ್ದರೂ ಕೂಡ ಇವತ್ತು ಸಿನಿಮಾ ಕಲಿಯೋಕ್ಕೆ ನಾವು ಮೊದಲ ಥರ ಯಾರೋ ಒಬ್ಬ ಡೈರೆಕ್ಟರ್ ಹತ್ರ ಇಷ್ಟು ವರ್ಷ ಕೆಲಸ ಮಾಡಬೇಕಾಗಿತ್ತು, ಅಷ್ಟು ವರ್ಷ ಕೆಲಸ ಮಾಡಬೇಕಾಗಿತ್ತು, ಆ ಥರದ್ದೆಲ್ಲ ಏನಿಲ್ಲ. ಇವತ್ತು ಕಲಿಯೋದಕ್ಕೆ ಬೇಕಾದಷ್ಟು ದಾರಿಗಳಿದೆ, ಬೇಕಾದಷ್ಟು ಚಾನಲ್ಗಳಿದೆ, ಬೇಕಾದಷ್ಟು ಪುಸ್ತಕಗಳಿದೆ, ಅದರ ಬಗ್ಗೆ ಕಲಿಬೋದು. ಆ್ಯಕ್ಚುಲಿ ಅವ್ರೊಳ್ಳೆ ಕ್ರಿಯೇಟಿವ್ ವ್ಯಕ್ತಿ ಆದರೆ ಓದಿನೇ ಕಲಿತು ಸಿನಿಮಾ ಮಾಡ್ಬೋದು. ಅಂಥವ್ರು ತುಂಬ ಜನ ಬರ್ತಿದ್ದಾರೆ ಹೊರಗಡೆಯಿಂದ, ಎಜುಕೇಟೆಡ್ ಬರ್ತಿದ್ದಾರೆ, ವೆಲ್ ಲರ್ನಡ್ ಪರ್ಸನ್ನು, ಸಿನಿಮಾನ ತುಂಬ ಅರ್ಥ ಮಾಡ್ಕೊಂಡು ಬಂದು ಸಿನಿಮಾ ಮಾಡ್ತಿದ್ದಾರೆ. ಬಟ್ ಅವ್ರು ಯಾರೂ ಸಬ್ಸಿಡಿ ಆಸೆಗೋಸ್ಕರ ಸಿನಿಮಾ ಮಾಡ್ತಿದ್ದಾರೆ ಅಂತ ಅನ್ಸಲ್ಲ. ಬರೀ ಸಬ್ಸಿಡಿಗೋಸ್ಕರ ಮುನ್ನೂರು ನಾನ್ನೂರು ಸಿನಿಮಾ ಆಯ್ತು ಅಂತಲೂ ನನಗೇನು ಅನ್ಸಲ್ಲ. ನನಗೆ ಸಬ್ಸಿಡಿ ಮಾಡೋರು ಒಂದಷ್ಟು ಜನ ಇದ್ದೇ ಇದ್ದಾರೆ, ಮೊದಲಿಂದನೂ ಇದ್ದಾರೆ, ನೆಗೆಟಿವ್ ಇದ್ದ ಕಾಲದಿಂದನೂ ಸಬ್ಸಿಡಿ ಮಾಡೋಂಥ ಜನ ಒಂದಷ್ಟು ಜನ ಇದ್ದಾರೆ. ಅವ್ರು ಈಗಲೂ ಮಾಡ್ತಿದ್ದಾರೆ. ಆ ಸಬ್ಸಿಡಿಗೋಸ್ಕರ ಲಾಬಿನೂ ಮಾಡ್ತಾರೆ, ಅವಾರ್ಡ್ಗೋಸ್ಕರ ಲಾಬಿ ಮಾಡ್ತಾರೆ, ಆ ಥರದ್ದೊಂದು ಜನ ಇದ್ದಾರೆ. ಅದು ಬಿಟ್ಬಿಟ್ರೆ ಇನ್ನೊಂದಷ್ಟು ದೊಡ್ಡ ಜನ ಏನು ಇಂಜಿನಿಯರ್ಸು, ಅವರು ಇವರು ಡಾಕ್ಟರ್ಸು ಅಂಥವರೆಲ್ಲ ಬರ್ತಿರೋರು. ಅವ್ರು ಸೀರಿಯಸ್ಸಾಗಿ ಸಿನಿಮಾ ಮಾಡೋಂಥವ್ರು, ಸಿನಿಮಾದಲ್ಲಿ ಏನೋ ಒಂದು ಮಾಡ್ಬೇಕಂತ ಅಂಥದ್ದು. ಸಿನಿಮಾ ಒಂದು ವ್ಯಾಪಾರ ಅಲ್ಲ, ಒಂದು ಎಕ್ಸ್ಪ್ರೆಷನ್. ನಾನು ನನ್ನನ್ನು ನಾನು ಎಕ್ಸ್ಪೋಸ್ ಮಾಡ್ಕೊಳ್ಳೋಂಥ, ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇರೋ ಒಂದು ಮೀಡಿಯಮ್ ಅಂತ ಅಂದ್ಕೊಂಡು ಕೂಡ ತುಂಬ ಜನ ಬರ್ತಿದ್ದಾರೆ. ಆ ದೃಷ್ಟಿಲಿ ಅದು ಸಬ್ಸಿಡಿ ಬೇಕೇ ಆಗಿಲ್ಲ ಇವತ್ತು. ಅವ್ರು ಮಾಡೋದಿದ್ರೆ ಮಾಡೇ ಮಾಡ್ತಾರೆ.
ಈಗ
ಅವರು ಆ ಮಾಡೋಂಥವ್ರು ಸುಮಾರು ಜನ ಏನು ಮಾಡ್ತಿದ್ದಾರೆ, ಅವ್ರು ಥಿಯೇಟ್ರೇ ಅಲ್ಲದೆ ಇದ್ರು ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲಿ ಅವ್ರು ಜನಗಳಿಗೆ ಸಿನಿಮಾ ತೋರಿಸ್ತಿದ್ದಾರೆ ಅವರು. ಆದರೆ ಇವತ್ತು ಸಬ್ಸಿಡಿನ ಕೊಡೋವಂಥದ್ದು ಇದೆಯಲ್ಲ, ಅದು ಗೌರ್ಮೆಂಟ್ ಮಾಡ್ತಾ ಇರೋಂಥ ದೊಡ್ಡ ಇದು ಬ್ಲಂಡರ್ ಅಂತ ನನಗನ್ನಿಸ್ತಿದೆ. ಸಬ್ಸಿಡಿ ಬೇಕಾಗಿಲ್ಲ ಸಿನಿಮಾಗೆ. ಯಾರು ಕೇಳ್ತಾ ಇದ್ದಾರೆ? ಮಾತೆತ್ತಿದ್ರೆ ಅಷ್ಟು ಕೋಟಿ ಇಷ್ಟು ಕೋಟಿ ಬಡ್ಜೆಟ್ಟು ಅಷ್ಟು ಇದು ಅಂತಾರಲ್ಲ. ಇವು ಸಬ್ಸಿಡಿ ಒಂದು ಸುಮಾರಾದ ಒಂದು ಮೀಡಿಯಮ್, ಬಿಲೋ ಮೀಡಿಯಮ್ ಬಡ್ಜೆಟ್ ಸಿನಿಮಾಗೆ ಪ್ರಮೋಷನಿಗೆ ಕೂಡ ಟ್ವೆಂಟಿ ಪರ್ಸೆಂಟ್ ಅಲ್ಲ, ಅದು ಪ್ರಮೋಷನ್ಗೂ ಆದ್ರ ನಾಲ್ಕರಷ್ಟು ಹತ್ತರಷ್ಟು ಬೇಕು ಒಂದು ಸಿನಿಮಾ ಪ್ರಮೋಷನ್ಗೆ. ಸೊ ಹಂಗಿರ್ಬೇಕಾದ್ರೆ ಇವ್ರು ಸಬ್ಸಿಡಿ ಹತ್ತು ಲಕ್ಷ ಏನಕ್ಕೆ ಆಗ್ತಿದೆ? ಸೊ ಇದು ಒಂದು ಗೌರ್ಮೆಂಟು ಇನ್ನೂರು ಸಿನಿಮಾ ಕೊಡ್ತಿದ್ದಾರೆ ಅಂತ ಇವತ್ತು ಇದೆಲ್ಲ, ಆ ಇನ್ನೂರು ಸಿನಿಮಾಗೆ ಕೊಡ್ತಾ ಇರೋ ಹತ್ತು ಲಕ್ಷ ಪ್ಲಸ್ ವಿಶೇಷ ಸಿನಿಮಾಗಳಿಗೆ ಕೊಡುವಂಥದ್ದು ಇಪ್ಪತ್ತೈದು ಲಕ್ಷ, ಕಾದಂಬರಿ ಆಧಾರಿತ ಸಿನಿಮಾಗಳಿಗೆ ಅಂತ ಕೊಡೋದು ಅಷ್ಟು ಅಷ್ಟು ದುಡ್ಡಿದೆಯಲ್ಲ, ಅಷ್ಟೊಂದು ಕೋಟಿ ರೂಪಾಯಿ ಇದೆಯಲ್ಲ, ಅದು ವೇಸ್ಟ್ ನನ್ನ ಲೆಕ್ಕದಲ್ಲಿ. ಅದರಿಂದ ಸಿನಿಮಾ ಇಂಡಸ್ಟ್ರಿ ಕ್ವಾಲಿಟಿ ಹಾಳಾಗಲ್ಲ. ಒಂದು ವೇಳೆ ಅದು ಕ್ವಾಲಿಟಿ ಅಂತ ಅಂದ್ಕೊಂಡು ಗೌರ್ಮೆಂಟ್ನವ್ರು ಕೊಡೋದಾದರೆ ಅವ್ರದ್ದು ರಾಂಗು, ಅದರಿಂದ ಕ್ವಾಲಿಟಿ ಹಾಳಾಗ್ತಿದೆ. ಈ ಸಬ್ಸಿಡಿ ನಿಲ್ಸಿದ್ರೆ ಬರೀ ಸಬ್ಸಿಡಿಗೋಸ್ಕರ ಸುತ್ತವ್ರು ಇದ್ದಾರಲ್ಲ, ಅಟ್ಲೀಸ್ಟ್ ಅವರೊಂದು ನಿಲ್ತಾರೆ. ಅವರೊಂದು ಐವತ್ತು ನೂರು ಸಿನಿಮಾ ಅದು ನಿಂತರೆ ಅವಾಗ ನಾನ್ನೂರು ಸಿನಿಮಾ ಇರೋದು ಮುನ್ನೂರು ಸಿನಿಮಾ ಆಗುತ್ತೆ.
ಜೊತೆಗೆ ಲಾಭ ಇದೆಯಲ್ಲ ಸರ್, ಹಣದ ಆಮಿಷ ಎರಡು ಲಕ್ಷ ಮೂರು ಲಕ್ಷ ಓಡ್ತಾ ಇದೆ ಸಬ್ಸಿಡಿಗೆ ಅಂತ ಹೇಳ್ತಾರೆ.
ಹಾಂ ಸಬ್ಸಿಡಿ ಹಾಂ ಸಬ್ಸಿಡಿಗೆ ಸಬ್ಸಿಡಿಗೆ ಎರಡು ಲಕ್ಷ ಮೂರು ಲಕ್ಷ subsidy committee ಅಂತ ಮಾಡ್ತಾರೆ. ಯಾರ್ಯಾರನ್ನ ತಂದು ನಿಲ್ಲಿಸ್ತೀರ ಅಲ್ಲಿ? ಏನು ಅರ್ಹತೆ ಇದೆ? ಒಂದು ಮಿನಿಮಮ್ ಕ್ವಾಲಿಫಿಕೇಷನ್ ಬೇಡವಾ? ಯಾವುದರಲ್ಲಾದರೂ ಒಂದು ಇರಬೇಕಲ್ವ ಅವರು? ಟೆಕ್ನಿಕಲಿ ಇರಬೇಕು, ಇಲ್ಲ ಆರ್ಟಿಸ್ಟಿಕ್ಕಾಗಿರಬೇಕು, ಇಲ್ಲ ಯಾವುದ್ರಲ್ಲೋ ಒಂದು ಸಾಹಿತ್ಯದಲ್ಲಿ ಸಾಧನೆ ಮಾಡಿರಬೇಕು, ಒಂದು ಆರ್ಟ್ ಫಾರ್ಮಲ್ಲಿ ಸಾಧನೆ ಮಾಡಿರಬೇಕು. ಸೊ ಅಂಥವ್ರನ್ನ ಕರೆಸಿ ಅವ್ರು ಸಿ ಆಮೇಲೆ ಅಂಥವ್ರನ್ನ ಕರೆಸೋದು ಕೂಡ ಅವ್ರು ಈಗ ಆರ್ಟ್ ಫಾರ್ಮಲ್ಲಿ ದೊಡ್ಡ ಸಾಧನೆ ಮಾಡಿರ್ತಾರೆ, ಅವ್ರ ಸಿನಿಮಾಗಳೇ ನೋಡಲ್ಲ. ಅಂಥವ್ರನ್ನ ಕರ್ಕೊಂಬಂದು ಸಿನಿಮಾದ ಪ್ರಶಸ್ತಿಗಳನ್ನ ನೀವು ಆಯ್ಕೆ ಮಾಡಿ ಅಂತಂದರೆ ಸಬ್ಸಿಡಿಗೆ ಇದು ಮಾಡ್ಕೊಂಡಿದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ? ಅವರು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಕಮಿಟಿ ಮೆಂಬರ್ಸನ್ನೇ ಸರಿಯಾಗಿ ಆಯ್ಕೆ ಮಾಡ್ತಿಲ್ಲ ನಾವು. ಅವ್ರಿಗೆ ಸಿನಿಮಾ ನೋಡೋರಾಗಬೇಕು, ರೆಗ್ಯುಲರಾಗಿ ಜನಗಳ ಜೊತೆಗೆ ಥಿಯೇಟ್ರಲ್ಲಿ ಕೂತ್ಕೊಂಡು ಸಿನಿಮಾ ನೋಡಬೇಕು, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಅವ್ರಿಗೆ ಗೊತ್ತಾಗಬೇಕು. ಆ ರೆಗ್ಯುಲರಾಗಿ ಸಿನಿಮಾ ನೋಡೋರನ್ನ ಸಿನಿಮಾ ಕಮಿಟಿಲಿ ಹಾಕಿದ್ರೆ, ಸಿನಿಮಾ ನೋಡೋರಂದ್ರೆ ಏನು ಪ್ರೇಕ್ಷಕರನ್ನ ತಂದು ಹಾಕೋಕ್ಕಾಗಲ್ಲ ನಾವು. ಸಿನಿಮಾ ನೋಡುವ ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆ ಇದರಲ್ಲಿ ಸಾಧನೆ ಮಾಡಿದಂಥವ್ರನ್ನ ಅಂಥವ್ರನ್ನ ತಂದು ಹಾಕ್ಬೇಕಾಗತ್ತೆ. ಆ ಸಿನಿಮಾದ ಬಗ್ಗೆ ಅರಿವು ಇರಬೇಕಾಗತ್ತೆ. ಸಿನಿಮಾದ ಬಗ್ಗೆ ಅರಿವು ಇಲ್ಲದೆ ಇರೋರನ್ನ ತಂದು ಹಾಕಿದ್ರೆ ನೀವು ಸಿನಿಮಾನೇ ನೋಡಲ್ಲ. ಎಷ್ಟೊಂದು ಜನ ಕಾದಂಬರಿಗಳು ಬರ್ದಿರ್ತಾರೆ, ಹತ್ತತ್ತು ಕಾದಂಬರಿ, ಅವ್ರು ಸಿನಿಮಾನೇ ನೋಡಲ್ಲ ಐದೈದು ವರ್ಷ ಎಂಟೆಂಟು ವರ್ಷ. ಅವ್ರ ಕಮಿಟಿಲಿ ತಂದು ಹಾಕಿದ್ರೆ ಇವತ್ತಿನ ಟ್ರೆಂಡ್ ಏನಿದೆ, ಇವತ್ತಿನ ಬೇರೆ ಬೇರೆ ಭಾಷೆನಲ್ಲಿ ಯಾವ ಸಿನಿಮಾ ನಡೀತಾ ಇದೆ, ಪ್ರಪಂಚದಲ್ಲಿ ಯಾವ ಥರ ಸಿನಿಮಾ ಆಗ್ತಿದೆ, ಪ್ರಶಸ್ತಿನ ಯಾವ ಸಿನಿಮಾ ಕೊಡಬೇಕು, ಟೆಕ್ನಿಕಲಿ ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅಂತ ಟೆಕ್ನಿಕಲಿ ಹೆಂಗೆ ಗೊತ್ತಾಗುತ್ತೆ ಒಬ್ಬ ಬರೀ ಸಾಹಿತಿ ಆದವನಿಗೆ? ಸಿನಿಮಾನೇ ನೋಡದೇ ಇದ್ರೆ ಹೆಂಗೆ ಗೊತ್ತಾಗುತ್ತೆ? ಅವ್ರದ್ದು ಯಾವುದೋ ಒಂದು ಫಾರ್ಮಲ್ಲಿ ಇದು ಮಾಡ್ತಾರೆ ಅವರು. ಸೊ ಟೆಕ್ನಿಕಲಿ ಆಯ್ಕೆ ಮಾಡ್ಬೇಕಾದ್ರೆ ಒಂದು ಕ್ಯಾ ಒಂದು ಟೆಕ್ನಿಕಲಿ ಕ್ವಾಲಿಫೈಡ್ ಪರ್ಸನ್ನೇ ಬೇಕಾಗುತ್ತೆ. ಒಂದು ಸಿನಿಮಾಟೋಗ್ರಫಿ ಆಯ್ಕೆ ಮಾಡಬೇಕು, ಒಂದು ರೆಕಾರ್ಡಿಂಗನ್ನು ಆಯ್ಕೆ ಮಾಡ್ಕೋಬೇಕು, ಒಂದು ಮಿಕ್ಸಿಂಗನ್ನು ಸೌಂಡ್ ಡಿಸೈನ್ನ ಆಯ್ಕೆ ಮಾಡ್ಕೋಬೇಕು. ಆ ಸಿನಿಮಾಗೆ ಆಯ್ಕೆ ಮಾಡ್ಬೇಕಾದ್ರೆ ಅದ್ರ ಬಗ್ಗೆ ಸ್ವಲ್ಪ ಆದರೂ ನಾಲೆಡ್ಜ್ ಇರೋರು ಬೇಕು. ಅವರು ಸಿನಿಮಾದವ್ರು ಆಗಿರ್ಬೇಕು. ತುಂಬ ಹೊರಗಡೆಯವ್ರನ್ನ ತಂದಾಕೋದು ಖಂಡಿತ ಅದು ಸುಮ್ಮನೆ ಅವ್ರನ್ನೆಲ್ಲರನ್ನ ತೃಪ್ತಿ ಮಾಡೋಕ್ಕೋಸ್ಕರನ ಅಥವಾ ಯಾವುದೋ ಇನ್ಫ್ಲೂಯೆನ್ಸ್ಗೋಸ್ಕರ ತಂದು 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 ಇಲ್ಲಿ ಕಮಿಟಿಲಿ ಹಾಕ್ತಾರೆ. ಅದ್ರ ಜೊತೆಗೆ ಇಂಡಸ್ಟ್ರಿ ಹಾಳಾಗಿದೆ ಎಲ್ಲದರಲ್ಲೂ. ನಮ್ಮ ದೇಶದಲ್ಲಿ ಎಲ್ಲ ಕಡೆಯೂ ಏನು ಕರಪ್ಷನ್ನು ಅದು ಇದು ಶುರುವಾಗಿದೆ, ಅದು ಈ ಅವಾರ್ಡ್ ಕಮಿಟಿಲೂ ಆಗುತ್ತೆ. ದುಡ್ಡು ಕೊಟ್ಟರೆ ಅವಾರ್ಡ್ ಸಿಗುತ್ತೆ ಅನ್ನೋ ಅಂಥದ್ದಾದರೆ ಹತ್ತು ಲಕ್ಷ ಡಿಜಿಟಲ್ ಕ್ಯಾಮ್ರಾ ಬಂದಿದೆ, ನಿಮ್ಗೆ ಅದು ಡಿಜಿಟಲ್ ಕ್ಯಾಮ್ರಾದಲ್ಲಿ ಡಿ ಐ ಮಾಡಿದ್ರೆ ಅದು ಯಾವುದ್ರಲ್ಲಿ ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ, ತೋರಿಸ್ಬೇಕಾದ್ರೆ ಹಂಗೆ ತೋರಿಸ್ತಾರೆ. ಸೊ ತರ್ತಾರೆ, ಆ ಕ್ಯಾಮ್ರಾಗಳು ತರ್ತಾರೆ, ಅದ್ರಲ್ಲಿ ಶೂಟ್ ಮಾಡ್ತಾರೆ, ಐದು ಲಕ್ಷದಲ್ಲಿ ಸಿನಿಮಾ ಮಾಡ್ತಾರೆ, ಆಗುತ್ತೆ. ಆ ಥರದ್ದು ಎಲ್ಲ ಕ್ಯಾಮ್ರಾದಲ್ಲೂ ಮಾಡೋಕ್ಕೆ ಸಾಧ್ಯ ಇದೆ ಇವತ್ತು. ಆದ್ದರಿಂದ ಮಾಡ್ತಾರೆ. ಯಾರೋ ಪಾಠ ಕೊಡ್ತೀವಿ ಅಂದರೆ ಸಿನಿಮಾದಲ್ಲಿ ಫ್ರೀಯಾಗಿ ಬಂದು ಪಾಠ ಮಾಡ್ತಾರೆ. ಪಾಠ ಮಾಡೋದ್ರ ಜೊತೆಗೆ ಇನ್ನೊಂದು ಜನಕ್ಕೆ ಊಟ ಹಾಕಿಸ್ತಾರೆ, ಎಲ್ಲರೂ ಬಂದು ಮಾಡ್ತಾರೆ. ಐದು ಲಕ್ಷದಲ್ಲಿ ನಾಲ್ಕು ಲಕ್ಷದಲ್ಲಿ ಸಿನಿಮಾ ಮಾಡ್ತಾರೆ ಕೂತ್ಕೊಂಡು. ಸೊ ಚಾನ್ಸ್ ಕೊಡ್ತೀನಿ ಅಂದರೆ ಫ್ರೀಯಾಗಿ ಮ್ಯೂಸಿಕ್ ಮಾಡೋರು ಇದ್ದಾರೆ, ಚಾನ್ಸ್ ಕೊಡ್ತೀನಿ ಅಂದರೆ ಫ್ರೀಯಾಗಿ ಎಡಿಟ್ ಮಾಡೋರು ಇದ್ದಾರೆ, ಚಾನ್ಸ್ ಕೊಡ್ತೀನಿ ಅಂದರೆ ಬಂದು ಸಿನಿಮಾಟೋಗ್ರಾಫ್ ಮಾಡೋರು ಇದ್ದಾರೆ, ಪಾಠ ಮಾಡೋರು ಇದ್ದಾರೆ. ಸೊ ಎಲ್ಲರನ್ನು ಇಟ್ಕೋತಾರೆ, ಕೆಲಸ ಮಾಡ್ತಾರೆ. ಮೂರು ಲಕ್ಷದಲ್ಲಿ ಸಿನಿಮಾ ಮಾಡ್ತಾರೆ, ಎರಡು ಲಕ್ಷ ಲಂಚ ಕೊಡ್ತಾರೆ, ಹತ್ತು ಲಕ್ಷ ಸಬ್ಸಿಡಿ ತೊಗೋತಾರೆ. ಐದು ಲಕ್ಷ ಖರ್ಚಾಗುತ್ತೆ, ಐದು ಲಕ್ಷ ಉಳಿಯುತ್ತೆ. ಮನೇಲಿರೋ ಹೆಂಡ್ತಿ ಮಕ್ಕಳು ರಿಲೇಟಿವ್ ಹೆಸರಲ್ಲಿ ಐದೈದು ಬ್ಯಾನರ್ ಮಾಡ್ತಾರೆ. ವರ್ಷದಲ್ಲಿ ಈ ಥರದ್ದು ಐದು ಸಿನಿಮಾ ಮಾಡ್ತಾರೆ. ಐದೈದು ಇಪ್ಪತ್ತೈದು ಲಕ್ಷ ವರ್ಷದಲ್ಲಿ ಸುಮ್ಮನೆ ಕುತ್ಕೊಂಡು ದುಡ್ಕೋತಾರೆ ಅವ್ರು ಆರಾಮಾಗಿ ಕೆಲಸ ಮಾಡ್ಕೊಂಡು. ಅವ್ರಿಗೆ ಕ್ವಾಲಿಟಿ ಇರಬೇಕು ಅಂತಿಲ್ಲ. ದುಡ್ಡು ಕೊಟ್ಟರೆ ನಿಮ್ಗೆ ಅವಾರ್ಡ್ ಬರುತ್ತೆ ಅಂತ ಆದರೆ, ಅವಾರ್ಡ್ ಬಂದರೆ ಅದಕ್ಕೆ ನೀವು ಸಬ್ಸಿಡಿ ಕೊಡ್ತೀರಾ ಅಂತ ಅಂತ ಆದರೆ, ಅಥವಾ ದುಡ್ಡು ಕೊಟ್ಟರೆ ನೀವು ನೇರವಾಗಿ ಸಬ್ಸಿಡಿ ಕೊಡ್ತೀರಾ ಅಂತ ಆದರೆ, ಸೊ ಇದೇ ಕೆಲಸ ಮಾಡ್ತಾರೆ. ಸೊ ಮನುಷ್ಯನಿಗೆ ಅದೊಂದು ದುಡ್ಡು ಸಂಪಾದನೆ ಮಾಡೋ ಅಷ್ಟೇ ರೀತಿ ಅಂತಂದರೆ, ಅವನಿಗೆ ಒಂದು ಒಳ್ಳೆ ಸಿನಿಮಾ ಮಾಡಿ ಅದು ಜನ ನೋಡಿ ಅದರಿಂದ ನನಗೆ ದುಡ್ಡು ಬರಬೇಕು, ಅದರಿಂದ ಸಂಪಾದನೆ ಮಾಡಬೇಕು ಅನ್ನೋದು ಇರೋದೇ ಇಲ್ಲ. ಸಂಪಾದನೆ ಒಂದೇ ಗುರಿ ಆದಾಗ ಏನು ಬೇಕಾದರೂ ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ನೀವು ಸಬ್ಸಿಡಿ ಕೊಡ್ತೀನಿ ಅಂತ ಸಬ್ಸಿಡಿ ಯಾರಿಗೂ ಹೋಗ್ತಿದೆ? ಅವ್ನ ಕಮಿಟಿ ಒಂದು ಮೆಂಬರ್ಗೆ ಒಂದಷ್ಟು ಹೋಗುತ್ತೆ, ಇನ್ಯಾರಿಗೋ ಒಂದಷ್ಟು ಹೋಗುತ್ತೆ, ಇನ್ಯಾರೋ ಒಂದಷ್ಟು ಆಫೀಸರ್ಗೆ ಹೋಗುತ್ತೆ. ಚ ಇದು ಇದು ಲಂಚ ಲಂಚ ನಡೀತಬೇಕಾದ್ರೆ ನೀವು ಸಬ್ಸಿಡಿ ಎಲ್ಲ ಸರ್ಕಾರದ ಎಲ್ಲ ಪ್ರಾಜೆಕ್ಟ್ಗಳ ಥರ ಆಗುತ್ತೆ. ಸರ್ಕಾರ ಮಾಡೋ ಎಲ್ಲ ಪ್ರಾಜೆಕ್ಟಲ್ಲಿ ಇಷ್ಟು ಸಾವಿರ ಕೋಟಿ ರೂಪಾಯಿ ಈ ಡಿಪಾರ್ಟ್ಮೆಂಟ್ಗಿದೆ, ಇಷ್ಟು ಸಾವಿರ ಕೋಟಿ ರೂಪಾಯಿ ಈ ಪ್ರಾಜೆಕ್ಟ್ಗಿದೆ ಅಂತ ಅಂತೀರಿ ನೀವು. ಸೊ ನಾವು ಈ ವರ್ಷ ಇಷ್ಟು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ, ಏನಕ್ಕೆ ಖರ್ಚು ಮಾಡ್ತೀರಿ? ಆ ಡೀಟೇಲ್ ಕೊಡಿ ಅಂದರೆ ಯಾವ ಮಿನಿಸ್ಟ್ರು ಕೊಡ್ತಿಲ್ಲ, ಯಾವ ಎಮ್ ಎಲ್ ಎನೂ ಕೊಡ್ತಿಲ್ಲ. ಅದು ಖರ್ಚು ಮಾಡ್ತಿರೋದು ಹೋಗಿ ತಲುಪ್ತಾ ಇದೆಯಾ? ನಿಜವಾದ ಬೆನಿಫಿಷರಿಗೆ ಎಷ್ಟು ಪರ್ಸೆಂಟ್ ಹೋಗ್ತಿದೆ?
ಆ ಕಾಲದಲ್ಲಿ ಅವರು ರಾಜೀವ್ ಗಾಂಧಿನೇ ಹೇಳಿದ್ರಲ್ಲ, ಟೆನ್ ಪರ್ಸೆಂಟ್ ಏನೋ ಹೋಗ್ತಿದೆ, ಏಯ್ಟ್ ಪರ್ಸೆಂಟ್ ಹೋಗುತ್ತೆ ತಲುಪೋದು. ಸೊ ನೂರು ರೂಪಾಯಿ ಕಟ್ ಮಾಡಿದ್ರೆ ಎಂಟು ರೂಪಾಯಿ ಹೋಗಿ ಬೆನಿಫಿಷರಿಗೆ ತಲುಪುತ್ತೆ ಅವನಿಗೆ, ನೂರು ರೂಪಾಯಿ ತಲುಪಬೇಕಾಗಿರೋದ್ರೆ ಸಿನಿಮಾನೂ ಹಂಗೆ ಆಗ್ತಿದೆ. ಸಬ್ಸಿಡಿ ಒಂದು ಒಳ್ಳೆ ಸಿನಿಮಾ ಮಾಡಿದವನಿಗೆ ಓಕೆ ಒಳ್ಳೇದೇ ಮಾಡಿರ್ತಾನೆ, ಅವನಿಗೆ ಸಬ್ಸಿಡಿ ಬಂದರೆ ಒಂದು ಕಡೆ ಏನೋ ಒಂದು ಕಡೆ ಚೇತರಿಕೆ ಆಗಿರುತ್ತೆ ಅಂತ ಇಟ್ಕೊಳ್ಳೋಣ. ಆ ಥರದ್ದು ಒಂದೊಳ್ಳೆ ಒಳ್ಳೆ ಸಿನಿಮಾ ಮಾಡಿದ್ರೆ ಹತ್ತು ಹದಿನೈದು ಇಪ್ಪತ್ತೈದು ಬಂದರೆ ಒಳ್ಳೇದಾಗುತ್ತೆ ಅದು. ಬಟ್ ಅವನಿಗೆ ಅಷ್ಟು ಫುಲ್ ಅಮೌಂಟ್ ಸಿಗದೇನೆ ಇದ್ದರೆ, ಇಲ್ಲೇ ಒಂದು ಮೂರು ಲೆವೆಲಲ್ಲಿ ಇವನು ಲಂಚ ಕೊಟ್ಬಿಟ್ಟು ಅವ್ನು ಅವಾರ್ಡ್ ತೊಗೋಬೇಕು ಒಳ್ಳೆ ಸಿನಿಮಾ ಆದರೂ ಕೂಡ ಅಂತಂದರೆ, ಸೊ ಏನು ಉಳಿಯುತ್ತೆ ಆಮೇಲೆ, ಏನು ಆಸೆ ಉಳಿಯುತ್ತೆ ಸಿನಿಮಾದ ಬಗ್ಗೆ?